ಅಲ್ಲ ಸರ್, ವಿಧಾನಸೌಧದಲ್ಲೇನೆ ಸಚಿವರುಗಳು ಪಡಿತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ವಿಧಾನಸೌಧದಲ್ಲಿ
ವಿಧಾನಸೌಧದಲ್ಲೇ ಲಂಚ ಪಡಿತಾ ಇದ್ದಾರೆ ಅಂತ ಮೊದಲು ಯಾವ್ದೋ.
ಲಂಚ ಪಡಿತಾರೆ ಸಚಿವರುಗಳು ಅಂತ.
ಪಾಪ ಸತ್ಯವಾದ ಹೇಳ್ತೀನಿ ಕೇಳ್ರಿ, ಆ ಹರಿಶ್ಚಂದ್ರ ಹೋದ ಮೇಲೆ, ಹರಿಶ್ಚಂದ್ರ ಮುಗಿದ ಮೇಲೆ ಎಷ್ಟು ವರ್ಷ ಆಗಿದೆ ಅಂತ ನನ್ಗೆ ಕರೆಕ್ಟಾಗಿ ನಿಕ್ಕಿಲ್ಲ. ನೂರ ಎಷ್ಟು, 1000 ವರ್ಷ ಆಗಿದೆಯಾ ನನಗೆ ಕರೆಕ್ಟಾಗಿ ನಿಖಿಲವಾಗಿ ಗೊತ್ತಿಲ್ಲ, ಗೊತ್ತಿಲ್ಲದಲ್ಲೇ ಹೇಳೋದು ಬೇಡ. ಅವ್ರು ಹೋದ್ಮೇಲೆ ಇವರೇ ಅಂತ ಕಾಣುತ್ತೆ. ಲಂಚ ಮುಡ್ದೇ ಇರೋರು, ಬೇರೆಯವರಿಂದ ದುಡ್ಡು ಈಸ್ಕೊಳ್ಳದೆ ಇರೋರು, ಯಾವುದೇ ಸಹಾಯ ಪಡೆದೇ ಇರೋರು, ಯಾರು ಈ ಭೂಮಿ ಮೇಲೆ ಸ್ವತಂತ್ರ ಬಂದ ಮೇಲೆ ಇದ್ರೆ ಅದು ಕುಮಾರಸ್ವಾಮಿ ಒಬ್ಬರೇ ಅನ್ನೋದನ್ನ ನಾವು ನೀವೆಲ್ಲ ಒಪ್ಲೇಬೇಕಾಗತ್ತೆ.
ಸರ್, ರಾಜ್ಯ ಸರ್ಕಾರ ಗ್ಯಾರಂಟಿ ಸಂಕೋಲೆ ಸಿಲುಕಿ ಅಭಿವೃದ್ಧಿಗಳಾಗ್ತಾ ಇಲ್ಲ, ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ನಾನ್ ಬಂದು ರಾಜ್ಯದ ಹೆದ್ದಾರಿಯನ್ನ ಅಭಿವೃದ್ಧಿ ಮಾಡೋ ಕೆಲಸಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಯಾವ್ದು ಮಾಡಿದಾರಂತೆ
ಕಿಕ್ಕೇರಿ.
ಏನ್ರಿ?
ಚನ್ನರಾಯಪಟ್ಟಣ ಟು ಮೈಸೂರು ಹೆದ್ದಾರಿ ಸರ್.
ಏ, ಅದು ನಮ್ಮ ಸರ್ಕಾರ, ನಮ್ಮ ಗೌರ್ಮೆಂಟ್ಗೆ ಕೊಡಬೇಕಾದಂಥ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಪರಿಷ್ಕೃತ ಯೋಜನೆಯಲ್ಲಿ ಇಷ್ಟು ಪರ್ಸೆಂಟೇಜು ನಮಗೆ ರಸ್ತೆ ಎಲ್ಲ ರಾಜ್ಯಕ್ಕೂ ಕೊಡಬೇಕಾಗಿದೆ. ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸ್ ಮೂಲಕ ಕೆಲವು ಯೋಜನೆಗಳು ಬರ್ತವೆ, ಅದರಲ್ಲಿ ಬಂದಿರತಕ್ಕಂಥದ್ದು ವಿಶೇಷವಾದ ಏನಾದ್ರು. ಈಗ ನಾವು ಈ ಶ್ರೀರಂಗಪಟ್ಟಣದಿಂದ ನಮ್ಮ ಹುಣಸೂರಿಗೆ ಹೋಗೋ ರಸ್ತೆನೂ ಮಂಜೂರಾಗಿದೆ, ನ್ಯಾಷನಲ್ ಹೈವೇ. ನಾನು ಮಾಡಿದ್ದು ಅಂದರೆ.